ಚಾಮರಾಜಪೇಟೆಯ ಕೃತ್ಯ ಒಂದು ಪಾಪದ ಕೃತ್ಯ. ಮಾನವನಾದಂಥವನು ಯಾವನೇ ಆಗಿರಲಿ ಅವ ಮಾಡ್ತಕ್ಕಂಥ ಕೃತ್ಯ ಅಲ್ಲ ಅದು. ಮೊದಲು ತಾಯಿ ಜನ್ಮ ಕೊಟ್ಟಾಗ ತಾಯಿಯ ಹಾಲು ಕುಡಿಯುವಂಥ ನಾವೆಲ್ಲರೂ ಜೀವನ ಕೊನೆಯ ಉಸಿರಿರುವವರೆಗೂ ಪ್ರತಿಯೊಬ್ಬ ಮನುಷ್ಯ ಯಾವನು ಆ ಹಸುವಿನ ಕೆಚ್ಚಲಿಗೆ ಕೈ ಹಾಕಿದ್ನೋ ಅವನಿಂದ ಹಿಡಿದು ಅವನ ಕುಟುಂಬದವರಿಂದ ಹಿಡಿದು ಪ್ರತಿಯೊಬ್ಬ ಕುಟುಂಬದ ವ್ಯಕ್ತಿಗಳು ತಾಯಿ ಹಾಲಿನ ನಂತರ ನಾವು ಗೋವಿನ ಹಾಲನ್ನು ಸೇವಿಸ್ತಕ್ಕಂಥದ್ದು ಯಾವುದೋ ಒಂದು ರೂಪದಲ್ಲಿ. ಕೆಲವರು ನಾನು ಹಾಲು ಕುಡಿಯಲ್ಲ ಅಂತ ಹೇಳ್ಬೋದು, ಆದರೆ ಮಜ್ಜಿಗೆ ಆದರೂ ಕುಡಿತಾರೆ, ಆದರೆ ತುಪ್ಪ ಆದರೂ ತಿಂತಾರೆ, ಹೀಗೆ ಯಾವುದೋ ಒಂದು ರೀತಿಯಲ್ಲಿ. ಆದರೆ ಅವ ಅನ್ನ ತಿಂತಾನೆ ಅಂದರೆ ಆ ಬೆಳೆಗೆ ಗೊಬ್ಬರ ಆದರೂ ಆಗಿರ್ತಕ್ಕಂಥದ್ದು ಈ ತಾಯಿ ಕೊಡ್ತಕ್ಕಂಥ ಒಂದು ಸಗಣಿಯಿಂದ ಗೊಬ್ಬರ ಆಗ್ತಕ್ಕಂಥದ್ದು. ಇಂಥ ಕೃತ್ಯ ಅವನಿಗೆ ಮನಸ್ಥಿತಿ ಆದರೂ ಮನಸ್ಸಾದರೂ ಹೇಗೆ ಬಂತು ಅಂತಕ್ಕಂಥ ಒಂದು ಪ್ರಶ್ನೆ 3 ದಿನದಿಂದ ರಾಜ್ಯದ ಹಾಗೂ ದೇಶಾದ್ಯಂತ ಗೋವನ್ನು ತಾಯಿ ಅಂತ ಪೂಜಿಸ್ತಕ್ಕಂಥ ಕುಟುಂಬಗಳಲ್ಲಿ ಇವತ್ತು ಸಂಕ್ರಾಂತಿ ಆಚರಣೆ ಹಬ್ಬ ಸಂತೋಷವಾಗಿ ನಡಿಬೇಕಾದಂಥ ಸಂದರ್ಭದಲ್ಲೂ ಸಹ ಒಂದು ಎಲ್ಲೋ ಒಂದು ದುಃಖ, ಆಕ್ರೋಶ ಅಂತಕ್ಕಂಥದ್ದು ಇದೆ. ದುಃಖದ ಜೊತೆಯಲ್ಲಿ ಇಂಥ ಒಂದು ಹೀನ ಕೃತ್ಯ ನಡೆಸಿದಂಥವ್ರಿಗೂ ರಾಜ್ಯ ಸರ್ಕಾರ ಅವರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದನ್ನು ಬಿಟ್ಟು ಸರ್ಕಾರ ಹೇಳ್ತಕ್ಕಂಥದ್ದು ಅವನು ಬುದ್ಧಿಮಾನ್ಯ ಅಂತಕ್ಕಂಥ ವಿಚಾರವನ್ನು ಸ್ಟೇಟ್ಮೆಂಟ್ಸ್ ಕೊಡ್ತಕ್ಕಂಥದ್ದು. ಇದು ಹಲವಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಪರಂಪರೆ ಆಗಿಬಿಡ್ತಾ ಇದೆ. ಇಂಥ ಒಂದು ಕೆಲವರು, ಎಲ್ಲರೂ ಅಂತ ಹೇಳ್ತಕ್ಕಂಥದ್ದಲ್ಲ, ಕೆಲವರಿಗೆ ಇದೊಂದು ಕೃತ್ಯ ನಡೆಸಿದ್ರೆ ಅವ್ರಿಗೆಲ್ಲ ಮನೆಗೆ ಹೋಗಿ ರಾತ್ರಿ ಊಟ ಮಾಡಿ ಮಲಗಿದಾಗ ಅವ್ರಿಗೆ ತೃಪ್ತಿ ಆಗ್ತಕ್ಕಂಥ ರೀತಿ ಆಗ್ಬಿಟ್ಟಿದೆ. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಆಗಲಿ ಸರ್ಕಾರ ನಡೆಸ್ತಿರ್ತಕ್ಕಂಥ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಹಾಗೂ ನಾಗರಿಕರ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ಅವ ಯಾವನ ಇಂಥ ಕೃತ್ಯ ಮಾಡಿದಾನೋ, ನೀವು ಬುದ್ಧಿಮಾನ್ಯ ಅಂತ ಹೇಳೋದನ್ನು ಬಿಟ್ಟು ಮುಂದೆಂದು ಜೀವನದಲ್ಲಿ ಅವನು ಯಾವ ಕೈಯಿಂದ ಇಂಥ ಕೃತ್ಯ ನಡೆಸಿದ್ನೋ ಆ ಕೈಗಳು ಶಾಶ್ವತವಾಗಿ ಬಲ ಇರಬಾರ್ದು ಆ ಕೈಗಳಲ್ಲಿ, ಅಂಥ ಒಂದು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಅವನು ಊಟ ಮಾಡೋಕ್ಕೂ ಆಗಬಾರ್ದು, ತೊಳ್ಕೊಳ್ಳೋಕ್ಕೂ ಆಗಬಾರ್ದು, ಅಂಥ ಒಂದು ಶಿಕ್ಷೆ ಆದಾಗ ಮಾತ್ರ ಬೇರೆ ಯಾವನೇ ಆಗಲಿ ಇಂಥ ಕೃತ್ಯಕ್ಕೆ ಯೋಚನೆ ಮಾಡಿದಾಗ ಅವನಿಗೆ ಮತ್ತೆ ಇನ್ನೊಂದು ಸರಿ ಅಂಥ ಆಲೋಚನೆಯೂ ತಲೆಗೆ ಬರಬಾರ್ದು. ಅವನು ಬುದ್ಧಿಮಾನ್ಯ ಅಂತಕ್ಕಂಥದ್ದು. ಮಾನ್ಯ ಜಮೀರ್ ಅಹಮದ್ ಅವರು ಅವರ ಕಾರ್ಯಾಲಯದಿಂದ 3 ಹಸುಗಳನ್ನು ನಾನು ಅವ್ರಿಗೆ ಯಾರು ಸಾಕ್ತಿದ್ರು ಅವ್ರಿಗೆ ಕೊಡಿಸ್ತೀರಿ ಅಂತ. ಜಮೀರ್ ಅಹಮದ್ ಅವ್ರಿಗೆ ಮಾನವೀಯತೆ ಇದ್ದರೆ 3 ಅಲ್ಲ 100 ಹಸು ಕೊಡಿಸೋ ಬದಲು ಇಂಥ ಕೃತ್ಯ ನಡೆಸ್ತಕ್ಕಂಥವನನ್ನು ಅವ್ನಿಗೆ ಯಾವ ರೀತಿಯಾದಂಥ ಶಿಕ್ಷೆ ಬಗ್ಗೆ ಮಾತಾಡಬೇಕು. ಮುಂದಿನ ದಿನದಲ್ಲಿ ಇಂಥ ಕೃತ್ಯಕ್ಕೆ ಯಾವುದೇ ಕಾರಣಕ್ಕೆ ಯಾವನೂ ಎಂಥವನೇ ಆಗಿರಲಿ, ಅಂಥ ಕಟಕನೂ ಆ ಕೆಚ್ಚಲಿಗೆ ಕೈ ಹಾಕಿ ಕತ್ತರಿಸಿದಾನಲ್ಲ, ಅವನ ಕೈಗಳನ್ನು ಏನು ಮಾಡಬೇಕು ಅನ್ನೋದು ಇವ್ರು ಯೋಚನೆ ಮಾಡಬೇಕು ವಿನಃ ನಾನು ಮೂರು ಹಸುಗೆ ಮೂರು ಕೊಡಿಸ್ಬಿಡ್ತೇನೆ, ನಾವು ಇನ್ನೊಂದು ಮಾಡಿಸ್ಬಿಡ್ತೀರಿ, ಅವನು ಬುದ್ಧಿಮಾನ್ಯ ಅಂತ ಹೇಳ್ತಕ್ಕಂಥ ಸರ್ಕಾರವನ್ನು ಖಂಡಿಸುವ ಮೂಲಕವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಯಾವುದೇ ಉದಾಸೀನವಿಲ್ಲದೆ ತಾವು ತಪ್ಪಿಸ್ಕೊಳ್ತಕ್ಕಂಥ ವಿಚಾರದಲ್ಲಿ ಇಂಥದ್ರಲ್ಲಿ ಮಾಡಬೇಡಿ. ನಾವು ಭೂತಾಯಿಯನ್ನು ತಾಯಿ ಅಂತ ಪೂಜೆ ಮಾಡ್ತಕ್ಕಂಥವ್ರು, ಗೋತಾಯಿಯನ್ನು ಗೋಮಾತೆಯನ್ನು ಪೂಜೆ ಮಾಡ್ತಕ್ಕಂಥ ಪರಂಪರೆ ಉಳ್ಳಂಥ ನಾವು ಭಾರತೀಯರು. ತಾವು ಈ ತಾಯಿಗೆ ಇವತ್ತಾಗಿರ್ತಕ್ಕಂಥ ಈ ಕೃತ್ಯಕ್ಕೆ ಶಿಕ್ಷೆ ಹಾಕಬೇಕು. ಅದಕ್ಕೆ ಶಿಕ್ಷೆ ಹಾಕ್ತಕ್ಕಂಥದ್ದಕ್ಕೆ ತಾವು ಪೂರ್ಣ ಪ್ರಮಾಣದಲ್ಲಿ ಮನಸ್ಸಿನಲ್ಲಿ ಯಾವುದೇ ಒಂದು ಕೊಳಕು ಇಟ್ಕೊಳ್ಳದೆ, ರಾಜಕಾರಣವನ್ನು ಇದರಲ್ಲಿ ಬೆರೆಸದೆ, ರಾಜಕೀಯಕ್ಕೆ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಇದರಲ್ಲಿ ನೀವು ಕಾಂಪ್ರಮೈಸ್ ಆಗದೆ ಇದನ್ನು ಅವನಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು. ನಾನು ನೇರ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದ್ದೀನಿ, ಟ್ವೀಟ್ ಮಾಡಿದ್ದೀನಿ. ಅವನ ಕೈಗಳನ್ನು ಕತ್ತರಿಸಿದ್ರೂ ತಪ್ಪಾಗಲಾರ್ದು, ಇದು ಕತ್ತರಿಸಿದ್ರೂ ತಪ್ಪಾಗಲಾರ್ದು. ಅದನ್ನು ಮಾಡಿ ಬೇರೆ ಇಡೀ ದೇಶಕ್ಕೆ ಸಂದೇಶ ಕೊಡಬೇಕು. ಯಾವನಾದರೂ ಇಂಥ ಒಂದು ಗೋತಾಯಿ ಬಗ್ಗೆ, ಇಂಥ ಗೋಮಾತೆಯ ಬಗ್ಗೆ ಅಥವಾ ಇಂಥ ಒಂದು ಕೃತ್ಯಕ್ಕೆ ಮುಂದಿನ ದಿನದಲ್ಲಿ ರಾತ್ರಿಯೂ ಸಹ ಮಲಗಿದಾಗಲೂ ಅವನಿಗೆ ಯೋಚನೆ ಬಂದಾಗ ಅವನಿಗೆ ಶಾಶ್ವತವಾದಂಥ ಇಂಥ ಶಿಕ್ಷೆ ಆಗುತ್ತೆ ಅಂತಕ್ಕಂಥ ರೀತಿ ಆಗಬೇಕು ಅಂತ ಒತ್ತಾಯಿಸ್ತಾ, ಇವತ್ತು ನಾಡಿನ ಜನ ಏನು ಕರಾಳ ಸಂಕ್ರಾಂತಿ ಅಂತ ಆಚರಣೆ ಮಾಡುವ ಒಂದು ಕರೆ ಕೊಟ್ಟಿದ್ದೀರಿ. ಇವತ್ತು ಚಾಮರಾಜಪೇಟೆಯಲ್ಲಿ ಅಥವಾ ರಾಜ್ಯಾದ್ಯಂತ ನಮ್ಮ ಸಂಘಟನೆಗಳು, ಹಲವಾರು ಸಂಘಟನೆಗಳು ಇವತ್ತು ಏನು ಪೂಜೆ ಮಾಡ್ತಿದ್ದಾರೆ, ಗೋವನ್ನು ಪೂಜೆ ಮಾಡ್ತಕ್ಕಂಥ ಈ ಸುಗ್ಗಿ ಹಬ್ಬದಂದು ದುಃಖದ ಪೂಜೆ ಆಗಿದೆ. ಈ ದುಃಖಕ್ಕೆ ಸರ್ಕಾರ ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತದೆ ಅಂತ ನಂಬಿ ಮತ್ತು ಸರ್ಕಾರದವ್ರಿಗೂ ಸಂಕ್ರಾಂತಿ ಶುಭ ಕೋರ್ತಿದ್ದಾರೆ. ಸಂಕ್ರಾಂತಿ ಸುಗ್ಗಿ ಹಬ್ಬ ನಾವೆಲ್ಲರೂ ನಂಬಿರ್ತಕ್ಕಂಥ ವೈಚಾರಿಕವಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನು ಆಲೋಚನೆ ಮಾಡಿ ಒಳ್ಳೆಯ ಆದೇಶವನ್ನು ಕೊಡಿ, ಒಳ್ಳೆಯ ಆದೇಶದ ಮೂಲಕವಾಗಿ ರಾಜ್ಯದ ಜನತೆಗೆ ಸಂದೇಶ, ದೃಢವಾದಂಥ ಸಂದೇಶವನ್ನು ಕೊಡಿ ಅಂತ ಒತ್ತಾಯಿಸ್ತಿದ್ದೀರಿ. ಎಲ್ರಿಗೂ ನಮಸ್ಕಾರ.